ಹಲೋ, ನಮಸ್ತೆ. ಶಾಂತಮ್ಮ ಅಡುಗೆ ಮನೆಗೆ ಸ್ವಾಗತ. ನಾನು ನಿಮಗೀಗ ಸಿಂಪಲ್ಲಾಗಿ ಒಂದು ದಾಲ್ ಹೇಳ್ಕೊಡ್ತಾಯಿದ್ದೀನಿ. ಹೆಸರುಬೇಳೆ ಅದಕ್ಕೆ ಹುರಿದಿಟ್ಕೊಂಡಿದ್ದೀನಿ, ಹೀರೆಕಾಯಿ ಹಚ್ಚಿಟ್ಕೊಂಡಿದ್ದೀನಿ ಒಂದೆರಡು, ಒಂದು ಮೂರು ಈರುಳ್ಳಿ ಹಚ್ಚಿಟ್ಟಿದ್ದೀನಿ, ಒಂದೆರಡು ಟೊಮೆಟೊ ಹಚ್ಚಿಟ್ಟಿದ್ದೀನಿ, ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಹಚ್ಚಿಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಒಂದೇ ಸಲ ಹಾಕಿ ದಾಲ್ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಕುಕ್ಕರ್ಗೆ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಸಾಸಿವೆ ಹಾಕ್ಕೊತಿದ್ದೀನಿ. ಸಾಸಿವೆ ಆದಮೇಲೆ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಟೊಮೆಟೊ, ಈಗ ಹಂಗೆ ಹೆಸರುಬೇಳೆ ಹಾಕೋಣ. ಇವಾಗ ಇದಕ್ಕೆ ಹೀರೆಕಾಯಿ ಮಿಕ್ಸ್ ಮಾಡ್ಕೊತೀನಿ. ನೀರು, ಒಂದು 3 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಕೊತ್ತಂಬರಿ ಸೊಪ್ಪು, ಇವಾಗ ಇದು ಸ್ವಲ್ಪ ಮಿಕ್ಸ್ ಮಾಡೋಣ. ಈ ಕುಕ್ಕರ್ ಮುಚ್ಚಳ ಹಾಕಿ ಎರಡು ಕೂಗಿಸಿದ್ರೆ ಫಟಾಫಟ್ ಅಂತ ದಾಲ್ ರೆಡಿ. ಈಗ ಈಗ ನೋಡಿ, 2 ನಿಮಿಷದಲ್ಲಿ ದಾಲ್ ಎಷ್ಟು ಬೇಗ ರೆಡಿ ಆಯಿತು. Thank you for watching.